ನಮಸ್ಕಾರ, mirror kannada ಗೆ ಸ್ವಾಗತ. ನಾನು darshan aradhya. ಇವತ್ತು troll song ಏನಿದೆ upendra ಅವ್ರದ್ದು, ಅದಕ್ಕೆ ಸಂಬಂಧಪಟ್ಟಂತ ಬಹಳ ಎರಡು ಮುಖ್ಯ ವಿಚಾರಗಳನ್ನ ನಿಮ್ಮ ಜೊತೆ ಚರ್ಚೆ ಮಾಡೋದಕ್ಕೆ ಬಂದಿದ್ದೀನಿ. ಮೊಟ್ಟ ಮೊದಲನೇದಾಗಿ troll song ಕದ್ದಿರೋದಾ ಅಂತ, ಎರಡನೇದು troll song ಅನ್ನ ಡಿಕೋಡ್ ಮಾಡಿದ್ವಲ್ಲ ನಿನ್ನೆ, ಅದನ್ನ ಬ್ಯಾಕ್ಗ್ರೌಂಡ್ ನಲ್ಲಿ ಇನ್ನೊಂದು ಬೇರೆಯದೇ ಕತೆ ಇದೆ, ಬೇರೆ ಆಂಗಲ್ ಅಲ್ಲಿ ಅದನ್ನ ಡಿಕೋಡ್ ಮಾಡಿದ್ರೆ ಖಂಡಿತವಾಗ್ಲೂ ನಮಗೂ ಶಾಕ್ ಆಯ್ತು. ಆ ರೀತಿ ಶಾಕ್ ನಿಮಗೂ ಆಗಬಹುದು, ಅದನ್ನು ಕೂಡ ಡಿಕೋಡ್ ಮಾಡೋಣ ಅಂತ. ಮೊದಲು ಈ ಸಾಂಗ್ ಕದ್ದಿರೋದಾ ಅನ್ನುವಂಥ ವಿಚಾರ ಯಾಕೆ ಬಂತು ಅಂದ್ರೆ, ಈ ಹಾಡು ಹಾಡಿನ ಲಿರಿಕ್ಸ್ ಏನಿದೆ ಇದು ಅಪ್ಪಟ ಕನ್ನಡದ್ದು, ಇದು ಯಾರಿಂದ ಕದ್ದಿರೋದಲ್ಲ, ಇದು ಸ್ಪಷ್ಟವಾಗಿ ಮೊದಲನೇ ಬಾರಿ ಬರೆದಿರುವಂಥದ್ದು, ಇದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ajaneesh loknath ಅವರು ಮಾಡಿರುವಂತಹ ಮ್ಯೂಸಿಕ್ ಏನಿದೆ, ಈ ಹಾಡಿನ ಮ್ಯೂಸಿಕ್ ಇನ್ನೊಂದು ಕಡೆ ಎಲ್ಲೋ ಕೇಳದಂತಿದೆ ಅಂತ ನಿಮ್ಗೆ ಅನ್ಸೇ ಅನ್ಸುತ್ತೆ. ನೀವು ಇದನ್ನು ನಾನು ಇದನ್ನು ಕೇಳಿದಾಗ್ಲೂ ಕೂಡ ನನಗೂ ಇದನ್ನೆಲ್ಲೋ ಕೇಳಿದ್ದೀನಲ್ಲ ಅಂತ ಅನ್ನಿಸ್ತು. ನಿಮಗೂ ಹಾಗೆ ಅನ್ಸಿದ್ರೆ ನೀವು ಕಮೆಂಟ್ ಮಾಡಿ ತಿಳಿಸಿ. ಇದು ಸ್ಟಾರ್ಟಿಂಗ್ ಆಗುವಾಗ, ಅಂದರೆ ಹಾಡು ಆರಂಭ ಆಗುವಾಗ ನಾನು ಅನ್ಕೊಂಡೆ ಪ್ರೇಮ್ ಅವ್ರದ್ದೊಂದು ಆ ಮುದ್ದು ದೇವತೆ ಸಾಂಗ್ ಇತ್ತಲ್ಲ, ಆ ಥರ ಕೇಳಿಸ್ತಾ ಇದೆಯೇನೋ ಇದು ಅಂತ ಅನ್ಕೊಂಡೆ. ಆಮೇಲೆ ಅದ್ರ ಬಗ್ಗೆ ತುಂಬಾ ತಲೆ ಕೆಡಿಸ್ಕೊಳ್ಳಿಲ್ಲ. ಆದ್ರೆ ಈ ಹಾಡು ಎಲ್ಲಿದು ಅಂತ ನಮ್ಮ ಒಬ್ಬ ವೀಕ್ಷಕರು ಕಮೆಂಟ್ ಮಾಡಿ ತಿಳಿಸಿದ್ರು.
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಅವ್ರು ಏನ್ ಹೇಳಿದ್ದಾರೆ ಅಂತಂದ್ರೆ, ಇದು ಹಿಂದಿ ಸಾಂಗ್ ಟ್ಯೂನು, ಇದರಲ್ಲಿ ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಬಿಡುಗಡೆ ಆದಂತಹ ಮ್ಯಾಚ್ಸ್ಟಿಕ್ಸ್ ಅನ್ನುವಂಥ ಸಿನಿಮಾ ಏನಿದೆ, ಗುಲ್ಜಾರ್ ಅವರು ನಿರ್ದೇಶನ ಮಾಡಿರೋದು, ಅದರ ಚಪ್ಪ ಚಪ್ಪ ಚರ್ಖ ಚಲೆ ಅನ್ನುವಂಥ ಸಾಂಗ್ನ ಟ್ಯೂನ್ ಇದು, ಅದರಿಂದ ಇದನ್ನ ಕದ್ದಿದ್ದಾರೆ ಅಂತ ನಮ್ಮ ವೀಕ್ಷಕರೊಬ್ಬರು ಹೇಳಿದ್ರು. ಅದಾದ ನಂತರ ನಾವು ಕೂಡ ಆ ಹಾಡನ್ನ ಕೇಳಿದ್ವಿ. ಆ ಹಾಡಿಗೂ ಈ ಹಾಡಿಗೂ ತುಂಬಾ ಡಿಫ್ರೆನ್ಸ್ ಇದೆ. ಅಂದ್ರೆ ಎರಡು ಹಾಡು ಬೇರೆ ಬೇರೆ ರೀತಿಯೇ ಇದೆ, ಆದ್ರೆ ಮ್ಯೂಸಿಕ್ ಖಂಡಿತವಾಗ್ಲೂ ಒಂದೇ ತರ ಇದೆ. ಅದರ ನೀವು ಕೂಡ ಚಪ್ಪ ಚಪ್ಪ ಚರಕ ಚಲೆ ಅನ್ನುವಂಥ ಹಾಡನ್ನ ಹಾಕೊಂಡು ಯೂಟ್ಯೂಬಲ್ಲಿ ಕೇಳಿ ನೋಡಿ. ನಾನಿಲ್ಲಿ ಅದನ್ನ ಪ್ಲೇ ಮಾಡೋದಕ್ಕೆ ಆಗೋದಿಲ್ಲ, ಕಾಪಿರೈಟ್ ಇದಾಗತ್ತೆ. ನೀವು ಒಂದ್ಸಲ ಕೇಳಿ ನೋಡಿದ್ರೆ ಗೊತ್ತಾಗುತ್ತೆ. ಅದರ ಲಿರಿಕ್ಸ್ ಕೇಳಬೇಡಿ, ಜೊತೆಗೆ ಅದರ ಮ್ಯೂಸಿಕ್ ಏನಿದೆಯಲ್ಲ ಲಿರಿಕ್ಸ್ ಜೊತೆಗೆ ಆ ಮ್ಯೂಸಿಕ್ ಅನ್ನ ಮಾತ್ರ ಕೇಳಿ. ಅದರ ಬೀಟ್ಸು ಮತ್ತೆ ಇದು ಒಂದೇ ತರ ಇದೆ. ಇದನ್ನ ಅಲ್ಲಿಂದ ಕದ್ದಿರೋದು ಅಂತ ಹೇಳಿದ್ರು. ನಾನು ಇದನ್ನ ಯಾವ ರೀತಿ ಅನಲೈಸ್ ಮಾಡ್ತೀನಿ ಅಂತಂದ್ರೆ, ಖಂಡಿತವಾಗ್ಲೂ ಈ ರೀತಿ ಬೇಕಾದಷ್ಟು ಸಾಂಗ್ಗಳಲ್ಲಿ ಬೇಕಾದಷ್ಟು ಹಾಡುಗಳಲ್ಲಿ ಮ್ಯೂಸಿಕ್ ಟ್ಯೂನ್ ಒಂದೇ ಥರದ್ದು ಬಂದು ಹೋಗಿರುತ್ತೆ. ಅದರಿಂದ ಇದು ಇನ್ಸ್ಪೈರ್ ಆಗಿರಬಹುದಾ ಅಂತ ಅಂದ್ರೆ ಅದನ್ನ ನಾವು ಹೇಳ್ಬೋದು ಇನ್ಸ್ಪೈರ್ ಆಗಿದ್ದಾರೆ ಅಂತ. ಅದು ಕದ್ದಿದ್ದಾರೆ ಅಂತ ಹೇಳೋದು ತುಂಬಾ ಕೆಟ್ಟದಾಗಿ ಕೇಳುತ್ತೆ. ajaneesh loknath ಅವರು ಇದು ಮೊದಲೇನಲ್ಲ, ಅವರು ಮೊದಲು ಕೂಡ ಆರಂಭದಲ್ಲಿ ಒಂದೆರಡು ಈ ಥರದ್ದನ್ನ ಫೇಸ್ ಮಾಡಿದ್ದಾರೆ. ಮೊದಲನೇದಾಗಿ ಅವರು ಇಡೀ ಜಗತ್ತು ಕೊಂಡಾಡದಂತಹ ಕಾಂತಾರ ಸಿನಿಮಾದ ವರಾಹ ರೂಪಂ ಹಾಡೇನಿದೆ, ಈ ಹಾಡು ಕೂಡ ಯಾವುದೋ ಒಂದು ಕಂಪನಿ ಇದು ನಮ್ದು ಅಂತ ಕೇಸ್ ಹಾಕಿತ್ತು. ಆ ಹಾಡಂತೂ ಯಥಾವತ್ ಅದೇ ತರ ಇದೆ ಅನ್ನಿಸ್ತಿತ್ತು ಕೇಳೋದಕ್ಕೆ. ಆ ಕೇಸ್ಗೆ ಕೋರ್ಟ್ ತಡೆ ನೀಡ್ತು, ಜೊತೆಗೆ ಅವ್ರು ಅದನ್ನು ಕೋರ್ಟಲ್ಲಿ ಫೇಸ್ ಮಾಡಿದ್ರು. ಅದಕ್ಕಿಂತ ಹಿಂದೆ ಇನ್ನೊಂದು ajaneesh loknath ಅವ್ರ ಮೇಲೆ ಆರೋಪ ಬಂದಿತ್ತು. ಮೊದಲನೇದೇ ಅದು ಆರೋಪ ಏನಂದ್ರೆ, ಈಗ ಯಾವ ಲಹರಿ ಮ್ಯೂಸಿಕ್ ಅಲ್ಲಿ ಇವ್ರು ಬಿಡುಗಡೆ ಮಾಡಿದಾರಲ್ಲ ಈ ಟ್ರೋಲ್ ಸಾಂಗ್ ಅನ್ನ, ಅದೇ ಲಹರಿ ಮ್ಯೂಸಿಕ್ ಅವರು ajaneesh loknath ಅವರು ನಮ್ಮ ಟ್ಯೂನ್ ಅನ್ನ ಕದ್ದಿದ್ದಾರೆ, ಹಂಸಲೇಖ ಅವ್ರ ಜೊತೆ ನಾವು ಮಾಡಿಸಿದಂಥ ಟ್ಯೂನ್ ಅನ್ನ ಅಂತ ಯಾವುದು ಕಿರಿಕ್ ಪಾರ್ಟಿಯ ಸಮಯದಲ್ಲಿ ಒಂದು ಕೇಸನ್ನು ಕೂಡ ಹಾಕಿದ್ರು. ಅದು ಕೂಡ ಕೋರ್ಟ್ನಲ್ಲಿತ್ತು. ಅದು ಈಗ ಏನಾಗಿದೆ ಅಂತ ಗೊತ್ತಿಲ್ಲ ಸದ್ಯಕ್ಕೆ. ಸೊ ಎರಡು ಆ ರೀತಿಯದ್ದಾಗಿ, ಇದು ಮೂರನೇದು. ಇದನ್ನ ಅವರು ಯಾರು ಅಬ್ಜೆಕ್ಷನ್ ಮಾಡಿಲ್ಲ ಇಲ್ಲಿವರೆಗೂ. ಯಾರೋ ಕೆಲವರು ವೀಕ್ಷಕರು ಮಾತ್ರ ನೋಡಿ ಪಬ್ಲಿಕ್ ಬಹಳ ಸ್ಪೀಡ್ ಇದ್ದಾರೆ, ಎಲ್ಲಿದು ಅಂತ ಯಥಾ ಇದು ಇಲ್ಲಿದೆ ಅಂತ ಹೇಳುವಷ್ಟು ಸ್ಪೀಡ್ ಇದ್ದಾರೆ ಪಬ್ಲಿಕ್ಕು. ಹಾಗಾಗಿ ಜನ ನಮಗೂ ಕೂಡ ಅದನ್ನು ಕಮೆಂಟ್ ಹಾಕಿ ಇದು ಇಲ್ಲಿಂದ ಬಂದಿರುವಂಥ ಟ್ಯೂನು ಅಂತ ಹೇಳಿದ್ರು. ಅದನ್ನು ನೀವು ಕೇಳಿ ನಿಮಗೇನು ಅನ್ಸುತ್ತೆ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಅದು ಕದ್ದಿರೋದು ಅಂತ ನಾನಂತೂ ಕೂಡ ಹೇಳಲ್ಲ, ನಾನು ಅದನ್ನು ಇನ್ಸ್ಪಿರೇಷನ್ ಆಗಿ ತೊಗೊಂಡಿರೋದು ಅಂತ ಹೇಳ್ತೀನಿ. ಆ ರೀತಿ ತುಂಬ ಹಾಡುಗಳಲ್ಲಿ ನಮಗೆ ಸಿಗುತ್ತೆ ನಾವು ಚೆಕ್ ಮಾಡ್ತಾ ಹೋದರೆ. ಇನ್ನು ಎರಡನೇ ವಿಚಾರ ಏನು ಅಂತಂದರೆ, ಇದನ್ನು ಬ್ಯಾಕ್ಗ್ರೌಂಡಲ್ಲಿ upendra ಅವರು ಏನು ಹೇಳೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ನನಗೆ ನಿಜವಾಗ್ಲೂ ಆಶ್ಚರ್ಯ ಆಯಿತು. upendra ಅವರು ಇಷ್ಟೆಲ್ಲ, ಅದೇ upendra ಅವರು, ಅದಕ್ಕೆ ನಾವು upendra ಅವ್ರನ್ನ ಇಷ್ಟಪಡೋದು ಅಂತ. ಯಾಕಂದರೆ ಅವ್ರ ಲಿರಿಕ್ಸಲ್ಲೇ ಇಷ್ಟೆಲ್ಲ ಹೇಳಿದ್ರು, ನಾವು ಅದಕ್ಕೆ ಫುಲ್ ಖುಷಿಯಾಗಿದ್ವಿ. ಜೊತೆ ಬ್ಯಾಕ್ಗ್ರೌಂಡನ್ನು ನೋಡ್ತಾ ಹೋದಾಗ ಆ ಹೀರೋಯಿನ್ನನ್ನೇ ನೋಡ್ತಾ ಹೋಗ್ತೀವಿ ನಾವು, ಅಲ್ಲಿ ಸುತ್ತಮುತ್ತ ಇರುವಂಥದ್ದನ್ನು ಗಮನಿಸಲ್ಲ. ಆ ಸುತ್ತಮುತ್ತ ಇರೋದನ್ನ ಮಾತ್ರ ಗಮನಿಸ್ಕೊಂಡು ಹೋದರೆ ಅಲ್ಲಿ ನಿಮ್ಗೆ ಬೇರೆದೇ ಕಥೆ ಸಿಗುತ್ತೆ, ಬೇರೆದೇ ಒಂದು ಆ್ಯಂಗಲ್ ಸಿಗುತ್ತೆ. ಆ ಆ್ಯಂಗಲ್ ಏನು ಅನ್ನೋದನ್ನ ನಾನು ಇವಾಗ ತೋರಿಸ್ಕೊಡ್ತೀನಿ. ಈ ಫೋಟೋ ನೋಡಿ, ಇಲ್ಲಿ ಹಾಡು ಆರಂಭ ಆಗುವಾಗಲೇ ಅವರು ಏನು ಹೇಳ್ತಾರೆ, ಇಡೀ ಬೀದಿ ಕ್ಲೀನಾಗಿದೆ, ಆದರೆ ಬೀದಿಯ ಕಸದ ಬುಟ್ಟಿಯಲ್ಲಿ ಫೇಸ್ಬುಕ್ ಮತ್ತು ಇನ್ಸ್ಟಾಗ್ರಾಮ್ನಂಥ ಸೋಷಿಯಲ್ ಮೀಡಿಯಾಗಳು ಬಿದ್ದಿದೆ. ಅಂದರೆ ಬೀದಿ ಇಡೀ ಸಮಾಜ ಸ್ವಚ್ಛವಾಗಿರ್ಬೇಕು ಅಂದರೆ ಅವು ಕಸದಲ್ಲಿರಬೇಕು, ಅದು ಕಸ ಅಂತ ಹೇಳ್ತಿದ್ದಾರೆ. ಅದನ್ನ ಹೇಳೋ ಮೂಲಕ ಆರಂಭ ಮಾಡಿ ನೆಕ್ಸ್ಟ್ ಮೊದಲನೇ ಸೀನ್ನಲ್ಲೇ ಏನ್ ತೋರಿಸ್ತಾರೆ ಅಂದ್ರೆ, ಅಲ್ಲಿ ದೊಡ್ಡ ದೊಡ್ಡ ಮನೆಗಳಿದೆ, ಒಳ್ಳೆ ಬೀದಿ ಅದು, ಅಲ್ಲಿ ಎಲ್ಲರೂ ಶ್ರೀಮಂತರಿದ್ದಾರೆ. ಆದ್ರೆ ಆ ಬೀದಿ ಸಮಾಜದಲ್ಲಿ ಸಮಸ್ಯೆಗಳು ಎಷ್ಟಿದೆ ಅಂತ ಕೇಳಿದ್ರೆ ಅಲ್ಲಿ ನೋಡಿ ಕೊಡ ಇದೆ, ನೀರಿಲ್ಲ, ನೀರಿನ ಹಾಹಾಕಾರ ಇದೆ, ಈ ಕಡೆ ಕಸ ಇದೆ, ಸಮಾಜದಲ್ಲಿ ಸಾಕಷ್ಟು ಅಡೆತಡೆಗಳಿದೆ. ಆದ್ರೆ ನಮ್ ಜನ ಅದನ್ನೆಲ್ಲ ಬಿಟ್ಟು ಸೋಷಿಯಲ್ ಮೀಡಿಯಾವನ್ನ ನೋಡ್ತಾರೆ ಅಂತ ಹೇಳ್ತಿದ್ದಾರೆ. ಇನ್ನು ನೆಕ್ಸ್ಟ್ ಸೀನ್ ಅನ್ನು ನೋಡಿದ್ರೆ ಅಲ್ಲಿ ಯಾರಿಗೂ ಕೆಲಸ ಇಲ್ಲ ಅಂತಲ್ಲ, ಇಲ್ಲಿ ಲಿರಿಕ್ಸ್ ಏನ್ ಬರುತ್ತೆ ಅಂದ್ರೆ ಕೆಲಸ ಇಲ್ದವ್ರಿಗೆಲ್ಲ ಫುಲ್ ಮೀಲ್ಸ್ ಅಂತ. ಆದ್ರೆ ಇವರಿಗೆಲ್ಲ ಕೆಲಸ ಇದೆ, ಅವರೆಲ್ಲ ಕೆಲಸ ಮಾಡ್ತಾ ಇದ್ದಂಥವ್ರು ಕೆಲಸವನ್ನ ಬಿಟ್ಟು ಅಲ್ಲಿ ಟ್ರೋಲ್ ಏನ್ ಬರುತ್ತೆ ಅದನ್ನ ನೋಡ್ತಾ ಇದ್ದಾರೆ. ಇನ್ನು ಮುಂದಿನದ್ರಲ್ಲಿ ಅವರು ನಮ್ಮ ನೀರಿನ ಹಾಹಾಕಾರವನ್ನು ತೋರಿಸ್ತಾ ಇದ್ದಾರೆ. ಅಲ್ಲಿ ನೀರು ಸಾಕಷ್ಟು ಕೊರತೆ ಆಗಿದೆ, ಈಗಲೂ ಕೂಡ ನೀರಿನ ಸಾಕಷ್ಟು ಕೊರತೆ ಆಗಿದೆ, ಬೆಂಗಳೂರಿನಲ್ಲೇ ಕುಡಿಯೋಕೆ ನೀರಿಲ್ಲ. ಇಂಥ ಸಂದರ್ಭದಲ್ಲಿ ಜನ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿದ್ದಾರೆ, ಅವ್ರ ಸಮಸ್ಯೆ ಅವ್ರಿಗೆ ಬೇಕಾಗಿಲ್ಲ. ಈ ಕಡೆ ಟ್ಯಾಂಕರ್ ನೀರು ಕೊಡ್ತಾ ಇದೆ, ಆದ್ರೂ ಕೂಡ ಅವರು ಅಲ್ಲಿದ್ದಂಥ ಆ ಹುಡುಗಿ ಏನ್ ಕುಣಿತಾ ಇದ್ದಾರೆ ಅಥವಾ ಅಲ್ಲಿ ಏನ್ ಟ್ರೋಲ್ ಬರ್ತಾ ಇದೆ ಅದರಲ್ಲಿ ಮುಳುಗ್ ಹೋಗಿದ್ದಾರೆ. ಇನ್ನು ಮುಂದಿನ ಫೋಟೋ ನೋಡಿದಾಗ ನಮ್ಗೆ ಅರ್ಥ ಆಗೋದು, ಅಲ್ಲಿ ರೋಡನ್ನ ಕಿತ್ತಿಟ್ಟಿದ್ದಾರೆ. ನಮ್ಗೆ ಬೇಕಾದಷ್ಟು ಡಿಪಾರ್ಟ್ಮೆಂಟ್ಗಳಿದೆ ನಮ್ಮ ರಾಜ್ಯ ಸರ್ಕಾರದಲ್ಲಿ, ಆ ಒಂದೊಂದು ಡಿಪಾರ್ಟ್ಮೆಂಟ್ಗೂ ಕೋಆರ್ಡಿನೇಷನ್ ಇಲ್ಲ. ಆ ಡಿಪಾರ್ಟ್ಮೆಂಟ್ಗಳು ಒಂದು ರೋಡ್ ಹಾಕಿದ್ರೆ ಇನ್ನೊಂದು ರೋಡ್ ಕಿತ್ತಿಟ್ಟು ಹೋಗುತ್ತೆ. ಅಲ್ಲಿ ನೋಡಿ ಆ ವೈಯರು ಮತ್ತು ಕೇಬಲ್ ಎಲ್ಲ ಬಂದಿರೋದು. ಆದ್ರೆ ನಮ್ಮ ಜನ ಅದು ಯಾವುದನ್ನು ಗಮನಿಸದೆ ಸುಮ್ಮನೆ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿದ್ದಾರೆ. ಮುಂದಿನ ಫೋಟೋವನ್ನ ಗಮನಿಸಿದಾಗ ಮುಂದಿನ ಫೋಟೋದಲ್ಲಿ ನಮ್ಗೆ ಗೊತ್ತಾಗೋದೇನೆಂದ್ರೆ ರೋಡ್ನ ಸಮಸ್ಯೆ, ರಸ್ತೆ ಸಮಸ್ಯೆ, ಅದನ್ನು ಕೂಡ ನಮ್ಮ ಜನ ಗಮನಿಸಲ್ಲ. ಅವರೆಲ್ಲರೂ ಅವ್ರಿಗೆ ಸಮಸ್ಯೆ ಇದೆಯಾ ಅಂದ್ರೆ ಜನರಿಗೆ ಬಡತನ ಇಲ್ಲ, ಅವರೆಲ್ಲ ಒಳ್ಳೊಳ್ಳೆ ಬಟ್ಟೆ ಹಾಕೊಂಡು ನೋಡಿ ಅಲ್ಲೆಲ್ಲ ಶಾಪಿಂಗ್ಗೆ ಅದಕ್ಕೆ ಇದಕ್ಕೆ ಅಂತ ಹೋಗ್ತಿದ್ದಾರೆ. ಆದ್ರೆ ಯಾರು ಅಲ್ಲಿ ರಸ್ತೆ ಸಮಸ್ಯೆ ಬಗ್ಗೆ ಪ್ರಶ್ನೆ ಮಾಡುವವರೇ ಇಲ್ಲ ಅಂತ. ಇನ್ನ ಮುಂದಿನ ಸೀನ್ ನಲ್ಲಿ ಏನ್ ಹೇಳ್ತಾರೆ, ಅಲ್ಲೊಂದು ಆಟೋ ಇದೆ, ಆ ಆಟೋದೊಳಗಡೆ ಕೂತಂತ ಪ್ಯಾಸೆಂಜರ್ ಏನಿದ್ದಾರೆ ಅವ್ರು ಎಲ್ಲಿಗೋ ಹೋಗ್ಲಿಕ್ಕೆ ಕಾಯ್ತಿದ್ದಾರೆ. ಆದ್ರೆ ಆಟೋ ಡ್ರೈವರ್ ಇಳಿದ್ಬಿಟ್ಟು ಅಲ್ಲಿ ಯಾರ ಜೊತೆ ಜಗಳ ಆಡ್ತಿದ್ದಾನೆ. ಹಾಗಂತ ಪ್ಯಾಸೆಂಜರ್ ಕೋಪ ಮಾಡ್ಕೊಂಡಿದ್ದಾರೆ ಅಂದ್ರೆ ಖಂಡಿತ ಇಲ್ಲ, ಪ್ಯಾಸೆಂಜರ್ ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿದ್ದಾರೆ. ಇನ್ನು ಈ ಕಡೆ ಅಲ್ಲೊಂದು ಕಾರ್ ನಿಂತಿದೆ, ಆ ಕಾರು ಹೋಗೋದಕ್ಕೆ ಜಾಗವೇ ಇಲ್ಲ.
ನಮ್ಮ ರಸ್ತೆಗಳ ಸ್ಥಿತಿ ಈ ರೀತಿ ಇದೆ ಅಂತ ಹೇಳ್ತಿದ್ದಾರೆ. ಇನ್ನು ನೆಕ್ಸ್ಟ್ ಸೀನ್ ನಲ್ಲಿ ಒಂದು ಆಂಬ್ಯುಲೆನ್ಸ್ ಬರುತ್ತೆ. ಆ ಆಂಬ್ಯುಲೆನ್ಸ್ ನಲ್ಲಿ ಆಂಬ್ಯುಲೆನ್ಸ್ ಮುಂದೆ ಕೂತಿದ್ದಂಥವ್ರು ಅಲ್ಲಿ ಯಾರ ಜೊತೆ ರಸ್ತೆಯಲ್ಲಿ ಜಗಳ ಆಡ್ತಾ ಇರ್ತಾರೆ. ಯಾಕಂದ್ರೆ ನಮ್ಮ ಬೆಂಗಳೂರು ರೋಡ್ ಪರಿಸ್ಥಿತಿಗಳು ಹಂಗಿದೆ. ಇನ್ನು ಆಂಬ್ಯುಲೆನ್ಸ್ ಒಳಗಡೆ ಇರುವಂತಹ ಒಬ್ಬ ಗರ್ಭಿಣಿ ಹೆಣ್ಣು ತನ್ನ ನೋವಿನಿಂದ ಅವ್ರು ಒದ್ದಾಡ್ತಾ ಇದ್ರೆ ಅಲ್ಲಿ ಕೂತಿರುವಂತಹ ಆರೋಗ್ಯ ಸಿಬ್ಬಂದಿ ಅಥವಾ ಡಾಕ್ಟ್ರೋ ನರ್ಸೋ ಇರಬಹುದು, ಅವ್ರು ಏನ್ ಮಾಡ್ತಿದ್ದಾರೆ ಅಂದ್ರೆ ಅವರು ಕೂಡ ಸೋಷಿಯಲ್ ಮೀಡಿಯಾವನ್ನ ನೋಡ್ತಾ ಕೂತಿದ್ದಾರೆ. ಅಂದ್ರೆ ಅಲ್ಲಿ ಜೊತೆಗೆ ಒಂದು ಟ್ರೋಲ್ ಅನ್ನ ಸಹ ತೋರಿಸಿದ್ದಾರೆ ಜಮೀರ್ ಅಹಮದ್ ಅವ್ರದ್ದು, ಅದನ್ನ ನೋಡ್ತಾ ಕೂತಿದ್ದಾರೆ. ಅಲ್ಲಿ ನೈಜ ಸಮಸ್ಯೆಗಳು ಯಾರಿಗೂ ಬೇಕಾಗಿಲ್ಲ ಅನ್ನೋದನ್ನು upendra ಹೇಳ್ತಿದ್ದಾರೆ. ಇನ್ನ ನಮ್ಮ ಸಮಾಜದ ಪ್ರಸ್ತುತ ಸ್ಥಿತಿಯನ್ನು ತೋರಿಸುವಂತ ಒಂದು ನೆಕ್ಸ್ಟ್ ಸೀನ್ ಅನ್ನು upendra ಅವರು ಇಟ್ಟಿದ್ದಾರೆ. ಏನಂದ್ರೆ ಅಲ್ಲಿ ರಸ್ತೆಯನ್ನ ಕಿತ್ತಿಟ್ಟಿದ್ದಾರೆ, ಆ ಕಡೆ ಈ ಕಡೆ ಅಂಗಡಿಗಳಿದೆ, ಹಿಂದೆ ಅಲ್ಲಿ ಇಬ್ರು ಬಂದು ಜಗಳ ಆಡ್ತಾ ನಿಂತಿದ್ದಾರೆ, ಈ ಕಡೆಯಿಂದ ಒಬ್ರು ಆ ಕಡೆಯಿಂದ ಒಬ್ರು. ಯಾಕಂದ್ರೆ ರಸ್ತೆ ಅಗಲ ಇದ್ರೂ ಕೂಡ ಅಲ್ಲಿ ಎರಡು ವೆಹಿಕಲ್ ಪಾಸ್ ಆಗುವಷ್ಟು ಜಾಗವನ್ನ ಬಿಟ್ಟಿಲ್ಲ, ರಸ್ತೆ ರಿಪೇರಿ ಆಗ್ತಿದೆ. ಹಿಂದೆ ಪ್ಯಾಸೆಂಜರ್ಸ್ ಉಳಿದಂತಹ ವೆಹಿಕಲ್ನವರೆಲ್ಲರೂ ಕಾಯ್ತಾ ಇದ್ದಾರೆ ಹೋಗ್ಲಿಕ್ಕೆ. ಆದ್ರೆ ಇವರಿಬ್ರು ಜಗಳದಿಂದಾಗಿ ಅವರು ಅಲ್ಲಿ ನಿಂತು ಹೋಗಿದೆ. ಆದ್ರೆ ಜನಗಳಿಗೆ ಇದು ಬೇಕಾಗಿಲ್ಲ, ಅವರೆಲ್ಲ ಸೋಷಿಯಲ್ ಮೀಡಿಯಾದಲ್ಲಿ ಮುಳುಗಿದ್ದಾರೆ. ಇನ್ನು ಮುಂದಿನ ಸೀನನ್ನು ನೋಡಿದ್ರೆ ಅಲ್ಲಿಯೂ ಕೂಡ ಜೆ ಸಿ ಬಿ ಬಂದು ರೋಡ್ ಮಧ್ಯೆ ಬಗಿತಾ ಇದೆ. ನಮ್ ಜನ ಸಕ್ಕ ಸಾಕಷ್ಟು ಕಷ್ಟ ಆಗ್ತಿದೆ ಅವರಿಗೆ, ಬೈಕ್ಗಳು ಈ ಕಡೆಯಿಂದ ಆ ಕಡೆ ಹೋಗೋದು ಕಷ್ಟ, ಅಲ್ಲೊಂದು ಕಾರ್ ಕೂಡ ಪಾಸ್ ಆಗ್ತಾ ಇಲ್ಲ. ಇದೆಲ್ಲದನ್ನು ನೋಡ್ಕೊಂಡು ಅವ್ರು ಯಾಕೆ ಏನ್ ಮಾಡ್ತಿದ್ದೀರಿ ಅಂತ ಕೇಳಲ್ಲ, ಆರಾಮಾಗಿ ಅವ್ರ ಪಾಡಿಗೆ ಅವ್ರು ಹೋಗ್ತಾ ಇರ್ತಾರೆ. ಇನ್ನು ಮುಂದಿನ ಸೀನ್ನಲ್ಲಿ ಏನ್ ಹೇಳೋದು ಹೊರಟಿದ್ದಾರೆ ಅಂತಂದ್ರೆ, ರಸ್ತೆ ಮಧ್ಯೆ ಕಾಮಗಾರಿಯ ಹೆಸರಿನಲ್ಲಿ ನಮ್ಮ ಸರ್ಕಾರ ಅಥವಾ ನಮ್ಮ ಜನ ಏನಿದ್ದಾರೆ ಅವರು ತೋಡಿರುವಂತ ಗುಂಡಿಗಳು ಅವ್ರವ್ರ ಅನುಕೂಲಕ್ಕೋ ಅಥವಾ ಇದು ಏನಕ್ಕೆ ಮಾಡ್ತಾರೋ ಗೊತ್ತಿಲ್ಲ, ಅವ್ರು ಗುಂಡಿ ತೋಡಿದ್ದಾರೆ. ಅಲ್ಲಿ ರಸ್ತೆ ಅನ್ನೋದನ್ನ ತೋರ್ಸೋದಕ್ಕೂ ಕೂಡ ಅಲ್ಲಿ ಟಾರ್ ಡಾಂಬರ್ ಇರೋದನ್ನು ಕೂಡ ತೋರಿಸ್ತಾರೆ. ರಸ್ತೆ ಮಧ್ಯೆ ತೋಡಿರುವಂತ ಒಂದು ಗುಂಡಿ ಅದು ಜನಗಳ ಪಾಲಿಗೆ ಹೆಂಗಾಗಿದೆ ಅಂತಂದ್ರೆ ಆರಡಿ ಮೂರಡಿ ಗುಂಡಿ ಆಗಿದೆ ಅಂತ. ಈ ರೀತಿ ಪಾಟ್ ಹೋಲ್ಗಳನ್ನ ಸಾಕಷ್ಟು ನಾವು ಗಮನಿಸ್ತಾ ಇರ್ತೀವಿ. ಇದು ಜನಗಳ ಪಾಲಿಗೆ ಮರಣಕೂಪ ಆಗಿದೆ. ಆದ್ರೂ ನಮ್ ಜನ ಅದನ್ನ ಕೇಳಲ್ಲ, ಅವ್ರ ಪಾಡಿಗೆ ಅವ್ರು ಸೋಷಿಯಲ್ ಮೀಡಿಯಾದಲ್ಲಿ ಇರ್ತಾರೆ ಅನ್ನೋದನ್ನು upendra ಅವ್ರು ಹೇಳಿದ್ದಾರೆ. ಮುಂದಿನ ಸೀನ್ ನಲ್ಲಿ ನೀವು ಗಮನಿಸಿದ್ರೆ ಇಲ್ಲಿ ಬ್ಯಾಕ್ ಗ್ರೌಂಡ್ ಫುಲ್ ಬಡತನದ ಬ್ಯಾಕ್ ಗ್ರೌಂಡ್. ಆಗ್ಲೇ ನಾನು ಹೇಳಿದ್ದು ಪೂರ್ತಿ ಸಿರಿತನದ ಬ್ಯಾಕ್ ಗ್ರೌಂಡ್ ಇತ್ತು, ಆದ್ರೆ ಇಲ್ಲಿ ಪೂರ್ತಿ ಬಡತನ ನೋಡಿ, ಅದು ನೋಡ್ಲಿಕ್ಕೆ ಒಂಥರ ಸ್ಲಮ್ ತರ ಕಾಣಿಸ್ತಾ ಇದೆ. ಅಲ್ಲಿನ ಜನರಿಗೂ ಕೂಡ ಅವ್ರಿಗೂ ತಮ್ಮ ಬಡತನ ಅಥವಾ ತಮ್ಮ ಸಮಸ್ಯೆಗಳೇನಿದೆ ಅದಕ್ಕೆ ಪರಿಹಾರ ಬೇಕಾಗಿಲ್ಲ. ಬದಲಾಗಿ ಇಲ್ಲಿ ಬರುವಂತ ಟ್ರೋಲು, ಅಲ್ಲಿ ಕುಣಿತಾ ಇರುವವರು ಅವರನ್ನ ನೋಡೋದ್ರಲ್ಲೇ ಅವರು ಎಂಜಾಯ್ ಮಾಡ್ತಾ ಇದ್ದಾರೆ. ಅಂದ್ರೆ ನಿಮ್ಮ ನೈಜ ಸಮಸ್ಯೆಯನ್ನ ಮುಚ್ಚಿಟ್ಟು ಬೇರೊಂದು ಕಡೆ ನಿಮ್ಮ ಗಮನವನ್ನ ಸೆಳೀತಾ ಇದ್ದೀವಿ ಅನ್ನೋದನ್ನ upendra ಅವ್ರು ಹೇಳಿದ್ದಾರೆ. ಇನ್ನು ಮುಂದಿನ ಸೀನ್ ನಲ್ಲಿ ಅಲ್ಲೊಂದು ಹೋರಾಟ ನಡೀತಾ ಇರುತ್ತೆ. ಅಲ್ಲಿ ರೈತರದ್ದೋ ಅಥವಾ ಯಾವ್ದೋ ಸಮಸ್ಯೆಗೆ ಯಾರೋ ಹೋರಾಟವನ್ನ ಮಾಡ್ತಾ ಇರ್ತಾರೆ. ಆದ್ರೆ ನಮ್ಮ ಜನ ಏನ್ ಮಾಡ್ತಾರೆ ಅಂದ್ರೆ ಆ ಹೋರಾಟದ ಕಡೆ ಗಮನ ಕೊಡೋದಿಲ್ಲ, ಬದಲಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂತ ಟ್ರೋಲ್ ಕಡೆ ಗಮನ ಕೊಡ್ತಾರೆ ಅನ್ನೋದನ್ನ ಇಲ್ಲಿ ಹೇಳಿದ್ದಾರೆ. ಇನ್ನ ಆ ಹೋರಾಟದ ಹೋರಾಟಗಾರರು ಏನಿದ್ದಾರೆ ಅವ್ರ ಮೇಲೆ ಸರ್ಕಾರ ದೌರ್ಜನ್ಯ ಮಾಡ್ತಾ ಇದೆ. ಅವ್ರ ಮೇಲೆ ಫೈರ್ ಇಂಜಿನ್ ಕರ್ಸಿ ನೀರ್ ಹಾಕ್ತಾ, ಅಂದ್ರೆ ಫೈರ್ ಇಂಜಿನ್ ಏನ್ ಕೆಲಸ ಮಾಡ್ಬೇಕು ಅದನ್ನ ಮಾಡ್ತಾ ಇಲ್ಲ, ಬದಲಾಗಿ ಅಲ್ಲಿ ರೈತರ ಮೇಲೆ ಹೋರಾಟ ಮಾಡ್ತಿದ್ದವ್ರ ಮೇಲೆ ನೀರ್ ಹಾರಿಸ್ತಾ ಇದ್ದಾರೆ. ನಮ್ ಜನ ಅದನ್ನ ಪ್ರಶ್ನೆ ಮಾಡ್ಬೇಕು, ನಮ್ ಜನ ಅದನ್ನ ಕೇಳ್ಬೇಕು. ಆದ್ರೆ ಈ ಜನ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಇವಳು ಹೀರೋ ಎಲ್ಲಿದ್ದಾನೆ ಅಂತ ಅಲ್ಲಿದ್ದಂತವ್ನು ಪ್ರಶ್ನೆ ಮಾಡ್ತಾನೆ. ಅಂದ್ರೆ ನಮ್ ಜನ ಪ್ರಶ್ನೆ ಮಾಡ್ಬೇಕಾಗಿದ್ದನ್ ಮಾಡ್ತಾ ಇಲ್ಲ, ಬದಲಾಗಿ ಯಾರೋ ಸೆಲೆಬ್ರಿಟಿಗಳು ಯಾವ್ದೋ ಟ್ರೋಲು ಇನ್ ಇದ್ರಲ್ಲೇ ಮುಳುಗಿ ಹೋಗಿದ್ದಾರೆ ಅನ್ನೋದನ್ನ ಈ ಸೀನ್ ನಲ್ಲಿ ಚೆನ್ನಾಗಿ ತೋರಿಸಿದ್ದಾರೆ.
ಮುಂದಿನ ಸೀನ್ನಲ್ಲಿ ಬಡವರ ಹೆಣ್ಣು ಮಕ್ಕಳ ಮೇಲೆ ಅಲ್ಲೊಂದು ದೌರ್ಜನ್ಯ ನಡೀತಾ ಇರತ್ತೆ. ಆ ದೌರ್ಜನ್ಯ ನಡೀತಾ ಇರೋದನ್ನು ತೋರಿಸಿದ್ದಾರೆ. ಆದ್ರೆ ಜನ ಅಲ್ಲಿದ್ದಂಥವ್ರು ಒಬ್ಬ ಪಕ್ಕದಲ್ಲೇ ಒಬ್ಬ ದಾಂಡಿಗನ ರೀತಿ ನಿಂತಿದ್ರು ಕೂಡ ಅದನ್ನ ಪ್ರಶ್ನೆ ಮಾಡೋದಿಲ್ಲ. ಆತನಿಗೆ ಪ್ರಶ್ನಿಸುವ ಶಕ್ತಿ ಇದ್ರೂ ಪ್ರಶ್ನೆ ಮಾಡೋದಿಲ್ಲ. ಇನ್ನು ಆ ಕಡೆ ಪಕ್ಕದಲ್ಲಿರುವಂಥವ್ರು ಬಡತನ ಇದೆ, ಆದ್ರೆ ಅವ್ರು ಯಾರು ಅದನ್ನ ಪಬ್ಲಿಕ್ ಅನ್ನೋದನ್ನ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ, ಅವ್ರು ಯಾರು ಅದನ್ನ ಪ್ರಶ್ನೆ ಮಾಡಲ್ಲ, ಅವ್ರ ಪಾಡಿಗೆ ಅವ್ರು ಇದ್ದಾರೆ ಅನ್ನೋದನ್ನ ತೋರಿಸ್ತಾರೆ. ಇನ್ನು ಮುಂದಿನ ಸೀನ್ನಲ್ಲಿ ರಾಜಕಾರಣಿ ಉಚಿತ ಖಚಿತ ನಿಶ್ಚಿತ ಅನ್ನುವಂಥ ಭಾಷಣ ಮಾಡ್ತಾ ಇದ್ದಾರೆ. ಅಲ್ಲಿ ಹಿಂದೆ ಬ್ಯಾಕ್ಗ್ರೌಂಡ್ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ಬಡತನ ಇದೆ, ಸಾಕಷ್ಟು ಸಮಸ್ಯೆಗಳಿದೆ. ಅವ್ರು ಬಡವ್ರ ಹತ್ರ ಬಂದು ನಾವು ಇದನ್ನ ನಿಮಗೆ ಉಚಿತ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ, ಫ್ರೀ ಕೊಡ್ತೀವಿ ಅಂತ. ಅಷ್ಟಾದ್ರೂ ಕೂಡ ನಮ್ಮ ಜನ ಒಂದು ಪ್ರಶ್ನೆಯನ್ನು ಕೇಳದೆ ಸುಮ್ಮನೆ ನಿಂತ್ಕೊಂಡು ಅವ್ರ ಭಾಷಣ ಕೇಳ್ತಾ ಇದ್ದಾರೆ ಅನ್ನೋದನ್ನ ತೋರಿಸಿದ್ದಾರೆ. ಅದಾದ್ಮೇಲೆ ಅದೇ ಜಾಗದಲ್ಲಿ ಆ ರಾಜಕಾರಣಿಯನ್ನ ಎಳೆದು ಹಾಕಿ ಹೀರೋಯಿನ್ ಬಂದು ಕುಣಿಯೋದಕ್ಕೆ ಸ್ಟಾರ್ಟ್ ಮಾಡಿದಾಗ ನಮ್ ಜನ ಅಲ್ಲಿ ಚಪ್ಪಾಳೆ ಹೊಡಿತಾರೆ ನೋಡಿ. ಅಲ್ಲಿವರೆಗೂ ಸೈಲೆಂಟ್ ಆಗಿ ನಿಂತಿರ್ತಾರೆ. ರಾಜಕಾರಣಿಗಳು ಏನ್ ಮಾತಾಡಿದ್ರು ಜನ ಸೈಲೆಂಟ್ ಆಗಿರ್ತಾರೆ. ಆದ್ರೆ ಈ ತರದವ್ರು ಯಾರೋ ಬಂದಾಗ ಎರಡು ಕೈ ಎತ್ತಿ ಚಪ್ಪಾಳೆ ಬಡಿಯೋದಕ್ಕೆ ಆರಂಭ ಮಾಡ್ತಾರೆ. ಅವ್ರು ಯಾವುದೇ ಪ್ರಶ್ನೆ ಕೇಳಲ್ಲ. ಇದನ್ನ ಇಷ್ಟೊತ್ತು ಸುಮ್ಮನಿದ್ದವ್ರು ಈಗ ಇಷ್ಟೊಂದು ಆಕ್ಟಿವ್ ಆಗ್ಬಿಟ್ರಲ್ಲ, ಇವ್ರಿಗೆ ಇದೇ ಬೇಕಾಗಿದೆಯಾ ಅಂತೇಳಿ ಆ ರಾಜಕಾರಣಿ ಗಾಬರಿಯಿಂದ ನೋಡ್ತಾ ಇರುವಂತ ಒಂದು ಸೀನನ್ನ ತೋರಿಸಿದ್ದಾರೆ. ಸೊ ಈ ರೀತಿಯಾಗಿ ಈ ಹಾಡನ್ನ ನಾನು ಅರ್ಥ ಮಾಡ್ಕೊಂಡೆ. ನಿಮ್ಗೇನ್ ಅನ್ನಿಸ್ತು? ನೀವು ಕೂಡ ಇದನ್ನ ನಿಮ್ಗೇನ್ ಅರ್ಥ ಆಯ್ತು ಅನ್ನೋದನ್ನ, ಅಥವಾ ನಾನು ಹೇಳಿದ್ರಲ್ಲಿ ನಿಮ್ಗೆ ಏನಾದ್ರು ಬೇರೆ ಆ ಒಂದು ಅಭಿಪ್ರಾಯ ಇದ್ರೆ ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ಜೊತೆಗೆ ajaneesh loknath ಅವರ ಮ್ಯೂಸಿಕ್ ಬಗ್ಗೆನೂ ನಿಮ್ಗೆ ಏನ್ ಅನ್ನಿಸ್ತು, ಆ ಹಾಡನ್ನ ನೀವು ಕೇಳಿದಿರಾ, ಇದನ್ನೆಲ್ಲೋ ಕೇಳಿದೀನಿ ಅಂತ ನಿಮ್ಗೂ ಅನ್ನಿಸ್ತಾ, ಅದನ್ನು ಕೂಡ ನೀವು ಕಮೆಂಟ್ ಮಾಡಿ ತಿಳಿಸಬಹುದು. ನಮಸ್ಕಾರ.